ಎರಡ್ ಸಾವಿರದ ಇಪ್ಪತ್ತಾರರ ಅಸೆಂಬ್ಲಿ ಚುನಾವಣೆಗೆ ತಮಿಳುನಾಡು ರಂಗೇರಿದೆ. ನಟ ವಿಜಯ್ ಟಿವಿಕೆ ಸಿಎಂ ಅಭ್ಯರ್ಥಿಯಾಗಿ ಘೋಷಣೆಯನ್ನ ಮಾಡಲಾಗಿದೆ. ಪಕ್ಷದ ನಿರ್ಣಯದಲ್ಲಿ ವಿಜಯ್ ಹೆಸರು ಅಧಿಕೃತವಾಗಿ ಘೋಷಣೆಯಾಗಿದೆ. ಕಾಲ್ತುಳಿತದಿಂದ ಧೃತಿಗೆಡಲ್ಲ, ನೂರಕ್ಕೆ ನೂರು ಜಯ ನಿಶ್ಚಿತ, ವಿಜಯ್ ಸಿಎಂ ಅಭ್ಯರ್ಥಿ ಅಂತ ಹೇಳಿ ಗೊತ್ತುವಳಿ ಅಂಗೀಕಾರ ಆಗಿದೆ. ಎರಡ್ ಸಾವಿರದ ಇಪ್ಪತ್ತಾರರ ಚುನಾವಣೆಗೆ ಟಿವಿಕೆ ವರ್ಸಸ್ ಡಿಎಂಕೆ ನಡುವೆ ಪ್ರಬಲ ಯುದ್ಧ ಆಗಲಿದೆ. ಯುದ್ಧದಲ್ಲಿ ಟಿವಿಕೆಗೆ ನೂರರಷ್ಟು ಗೆಲುವು ನಿಶ್ಚಿತ ಅಂತ ಹೇಳಿ ವಿಜಯ್ ಹೇಳಿಕೊಂಡಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತೇಳರ ಕಾಲ್ತುಳಿತದಿಂದಾಗಿ ಹಿನ್ನಡೆ ತಾತ್ಕಾಲಿಕವಾಗಿ ಹಿನ್ನಡೆಯಾಯಿತು. ಮಹಾಬಲಿಪುರದ ಸಾಮಾನ್ಯ ಸಭೆಯಲ್ಲಿ ವಿಜಯ್ ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮುಂಬರುವಂತಹ ತಮಿಳುನಾಡು ವಿಧಾನಸಭಾ ಚುನಾವಣೆಗೆ ತಮಿಳಗ ವೆಟ್ರಿ ಕಳಗಂ ಪಕ್ಷ ಭರ್ಜರಿಯಾಗಿ ತಯಾರಿಯನ್ನ ನಡೆಸ್ತಾ ಇದೆ. ಪಕ್ಷದ ಅಧ್ಯಕ್ಷ ನಟ ವಿಜಯ್ ದಳಪತಿ ನೇತೃತ್ವದಲ್ಲಿ ನಿನ್ನೆ ಒಂದು ಸಭೆಯನ್ನ ಕೂಡ ಮಾಡಲಾಯಿತು. ಆ ವಿಶೇಷ ಸಭೆಯಲ್ಲಿ ಕೆಲವು ವಿಚಾರವನ್ನ ಕೂಡ ಅಲ್ಲಿ ಪ್ರಸ್ತಾಪವನ್ನ ಮಾಡಿದ್ರು. ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತ ಏಳರಂದು ಕರೂರಿನಲ್ಲಿ ಏನು ಕಾಲ್ತುಳಿತ ಸಂಭವಿಸಿತ್ತು, ಆ ನಲವತ್ತೊಂದು ಜನರಿಗೆ ಎರಡು ನಿಮಿಷಗಳ ಕಾಲ ಮೌನವನ್ನ ಆಚರಿಸ್ತಾರೆ. ಟಿವಿಕೆ ಪಕ್ಷದ ಕಾರ್ಯಕ್ರಮಗಳಲ್ಲಿ ವಿಜಯ್ ಮತ್ತು ಸಾರ್ವಜನಿಕರಿಗೆ ಸಾಕಷ್ಟು ಪೊಲೀಸ್ ರಕ್ಷಣೆಯನ್ನ ನೀಡಬೇಕು ಅಂತ ಹೇಳಿ ನಿರ್ಣಯವೊಂದರಲ್ಲಿಯೂ ಕೂಡ ಒತ್ತಾಯಿಸಲಾಗಿದೆ. ಹಾಗೆ ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆಯನ್ನ ನಿಲ್ಲಿಸುವಂತೆ ಪಕ್ಷ ಒತ್ತಾಯಿಸಿದೆ. ರಾಜ್ಯದಲ್ಲಿ ಪಕ್ಷದ ಬಗ್ಗೆ ಉತ್ತಮವಾದಂತಹ ಪರಿಸ್ಥಿತಿ ಇದು, ಭವಿಷ್ಯದ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ವಿಜಯ್ ಸಭೆಯನ್ನ ಕರೆದಿದ್ರು. ನಿನ್ನೆ ಈ ಒಂದು ಮಹತ್ವದ ಸಭೆಯೂ ಕೂಡ ಆಗಿತ್ತು. ತಮಿಳುನಾಡಿನ ಎರಡ್ ಸಾವಿರದ ಇಪ್ಪತ್ತ ಆರರ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸೋದಾಗಿ ಟಿವಿಕೆ ಘೋಷಿಸಿದ್ದು, ಆಡಳಿತಾರೂಢ ಡಿಎಂಕೆಯನ್ನ ವಿಜಯ್ ನಿನ್ನೆಯ ಸಭೆಯಲ್ಲಿ ತೀವ್ರವಾಗಿ ಟೀಕಿಸುವಂತ ಕೆಲಸ ಕೂಡ ಆಗಿದೆ.